Hi friends, how are you? Are you fine? We know it. Today, but today we are
ಏಯ್ ಜ್ವರ. ಹಾಂ,
today we are came to our gadde.
ಅಪ್ಪ, ಗಿಡ ಕೀಳ್ತಾ ಇದ್ರು.
So we are we are doing farmers farmers work today. So let's let's come. We will go to start. ಅಪ್ಪ ಅಪ್ಪ ಇಲ್ಲಿ ಇಲ್ಲಿ ಅಪ್ಪ. So let's us do farmers old old work. ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಊರು ಸಿಂಗನಹಳ್ಳಿಗೆ ಬಂದು ಗದ್ದೆಯಲ್ಲಿ ಕೆಲಸ ಮಾಡ
ಆ ಕಡೆ.
ರೈತ ನಾವು ಮಾಡ ರೈತರ ಕೆಲಸ ನಾವು ಮಾಡಕ್ಕೆ ಇವತ್ತು ಹೋಯ್ತಾ ಇದ್ದೀವಿ.
ಇಲ್ಲಿ ನೋಡ್ಕೊ ಮಾತಾಡೈ, ಇಲ್ಲಿ ರೈತ.
Let's go.
Come on.
ಈಗ ಇದು ಕರ್ಕೊಂಡು ಹೋಗು.
Hi friend, I am the do. ನಾವು ಇಲ್ಲಿ ಹೊಲ್ತಕ್ಕಿಗೆ ಬಂದಿದ್ದೀವಿ, ಗ- ಗದ್ದೆಗೆ ಬಂದಿದ್ದೀವಿ.
ಹಾಂ, ಗದ್ದೆ ಕಣ, ಇದು ಹೊಲ ಅಲ್ಲ. ಹ್ಞೂ
ಇಲ್ಲಿ ಫಾರ್ಮರ್ ಕೆಲಸ ಮಾಡ್ತಿದ್ದೀವಿ ನಾವು.
ಹಾಂ, ಗದ್ದೆ ಕೆಲಸ.
ಶೋ ಶೋ ಇಲ್ಲಿ ಇಲ್ಲಿ ನೋಡಿ, ನಾವ್ ನೀವು ಕಲ್ತ್ಕೊಳ್ಳಿ.
ಹಾಂ,
ಇದು ಕಳೆ.
ಭತ್ತದ ಕಳೆ ಇದು. ನಾವು ಎತ್ತೆ.
ನಾವು ಇದನ್ನ ತೆಗೆದು ಇಲ್ಲಿಗೆ ಹಾಕ್ತೀವಿ.
ಏನಿದು?
ರಸ್ತೆ ರಸ್ತೆ ಮಾಡಕ್ಕೆ ನಾವು ಇದನ್ನ ತೆಗೆದು ಅಲ್ಲಿ ಹಾಕ್ತೀವಿ ಕಳೆ.
ಏನದು ಸರ್? ನೀವೇನು ತಗೊಂಡೋಗ್ತಿದ್ರಿ ಛೋಟಾ ಭೀಮ್? ಹಾ, ಬಿದ್ದಿ ಬಿದ್ದಿ ಹೋಯ್ತವ್ರೆ.
Let's we go on to the old old ಗದ್ದೆ.
ಓಲ್ಡ್ ಗದ್ದೆ.
ಅಪ್ಪ ನೋಡ, ಅಪ್ಪ ನೋಡ,
ಏನಾಯ್ತು?
ನಾವೆಲ್ಲ ಇಲ್ಲಿ ಅಪ್ಪ ಅಪ್ಪ ಅಪ್ಪ
ಅಪ್ಪ ಅಪ್ಪ ನೋಡ.
ಏನಾಯ್ತು?
ಅಪ್ಪ ಅಪ್ಪ ನಾವೆಲ್ಲ ಇಲ್ಲಿ ಬಿದ್ದು ಎದ್ದು ಕೆಲಸ ಮಾಡುತ್ತೀವಿ.
ಬಿದ್ದು ಎದ್ದು.
ನಾವೆಲ್ಲ ಇಲ್ಲಿ ಬಿದ್ದು ಎದ್ದು ಕೆಲಸ ಮಾಡುತ್ತಿದ್ದೀವಿ. ಏಟಾದ್ರೂ ತಡ್ಕೋತೀವಿ.
ಅಯ್ಯೋ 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 ಅಪ್ಪ.
ಇವತ್ತು ಹೋದ ಸ್ವಲ್ಪ ಇನ್ನೂ ಆಡ್ತಾರೆ, ಜಾಗನ ಆಡ್ತಾರೆ.
ಏಯ್, ಬೇಕು ಬೇಕಂತ ಬೀಳ್ತಾ ಇರ ಮೇಕೆ. ಏಯ್ ಥು.
ಅಪ್ಪ ಬಿಸಿ ಯಾರೋ ಫುಲ್.
ಅಂದ್ರ ತಕ್ಕ ಕಾಲ ಕಾಲ ಹಾಕೋರೆ ಅಲ್ಲಿ ಕಾಲಿಟ್ಟ ಫೋಟೋ.
ಹಾಂ, ಇದು ಏ ಮೆತ್ತಗೆ ಕಾಳು ಬಾಯ್ ಬಾ. ಏ ನಿಧಾನಕ್ಕೆ ಬಾ. ಹಾಂ, ಅಲ್ಲಿ ಹಾಕಿದ್ರೆ
ನಮ್ಮ ಅಣ್ಣಂದು ಮಜಾ ಆಗ್ತೈತೆ. ಬಿದಿ ಬಿದಿ.
ನಿಧಾನಕ್ಕೆ ಬಾರೋ.
ಅಲ್ಲಿಗೆ ಅಲ್ಲಿಗೆ ಹೋಗೋ ಹತ್ರ ಆಯ್ತದೆ.
ಇಲ್ಲಿ ನಾನು ಸ್ಕೇಟಿಂಗ್ ಅನ್ನೋ ಟೈಪು.
ಏಯ್ ಏಯ್,
ಹ್ಞೂ, ನೀರು ಚೆನ್ನಾಗಿರಕೊಂಡ್ ಮನೆ ಚೆನ್ನಾಗಿರೋ
ಬರ್ತಾನೆ ಇವತ್ತು ನಾಳೆ.
ಮೆತ್ಕೋಗೋ. ಹಾಂ,
ನಿಧಾನ ನಿಧಾನ.
ನಂದು ಎದು ಬಿತ್ತು ರೇಸು.
ಏನೋ
ಅಪ್ಪ ಇಲ್ಲಿ ಯಾರ್ಯಾರೋ ಭೂಮಿ, ಅಪ್ಪ ಇಲ್ಲಿ ಯಾರ್ಯಾರೋ ಭೂಮಿ ತಕ ಕಾಲಿಟ್ಟವ್ರೆ.
ಹೌದು, ಭೂಮಿ ಕಳೆ ಕಿತ್ತಾಕ್ಬಿಡಿ ಇವತ್ತು. ವರ್ಷದಕ್ಕೆ ನಾಳೆಗೆ ಸರಿ ಆಯ್ತದ.
ನಾನೇ ಇಲ್ಲಿ ಕಾಲಿಟ್ಟಿರೋದು, ಅದಕ್ಕೆ ನಮ್ ನಮ್ ಕಾಲೇ ಹೋಗ್ತೈತಿ.
ನಾಳೆಗೆ ನಾವು ಕರೆಕ್ಟು ಧರ್ಮ ಅಲ್ವಾ? ಬೆಳಿಗ್ಗೆ ಟೀ
ಅಬಿಡಿ ಇವಾಗ ಕೈ.
ಬೆಳಿಗ್ಗೆ ಮಾರ್ನಿಂಗ್ ಕಾಫಿನೇ ಅವ್ರಿಗೆ ಆರು ಗಂಟೆಗೆ.
ಅಪ್ಪ ಕೈ ಮುಡಿ.
ಆರು ಗಂಟೆಗೆ ಟೀ.
ಅಣ್ಣ ಅಣ್ಣ, ಹಂಗ್ ಮಾಡ್ಬೇಡ, ಹಿಂಗೆ ಹಿಂಗೆ.
ಏಯ್
ಎಲ್ಲ ಪಕ್ಕ ಕಳ್ಸ್ತಾರ. ನಮ್ಮ ಜಗ್ಲಿ ಕಳ್ಸಿರೋದು ಅವರು.
ಏಯ್ ಕೋತಿ, ನಿಧಾನಕ್ಕೂ ಇದು ಮಾಡು ಅಂತ. ಇನ್ನೂ ನಿಂಗೆ ನಡೆಯಕ್ಕೆ ಬತ್ತಲ್ವಾ?
ಆ?
ಅವನೇ ನೋಡಲ್ ಕಳೆ ಕಿತ್ಕೊಂಡು ಎತ್ಕೊ ಹೋಯ್ತಾನ ಅವನು. ನೋಡೋಣ ಹೆಂಗೆ ನಿಧಾನಕ್ಕೆ ಹೋಯ್ತಾನ ಕಳೆ ಎತ್ಕೊಂಡು. ಎತ್ತಾಕ ಎತ್ತಾಕ ಕಳೆ ಇದು ಇರೋ ಮನೆ ಕೂತ್ಕೊಂಡು ನೀವು ಆಟ ಆಡತ್ತೀರಾ?
ಆ?
ಮನೆ ಕೊಡಕ್ಕಿಲ್ಲ ಐಕ್ಳು ಮಕ್ಳು ಏನು ಕರೆಕ್ಟ್.
ಹಾಕು ಬದಿ ಮೇಕೆ ಕಾಳು ನನ್ನ ಮಗನೇ,
ಹ್ಞೂ.
ಹಾಕು ಬಾಯ್ಗ.
ಅದು ತಗ.
ಅಲ್ಲೇ ಹಾಕು ಯಶ್ವರ್ಧನ್, ಅಲ್ಗೋಗು
ತಗ ಹಾಕು.
ಬಾಯ್, ನಿಧಾನಕ್ಕೆ ಹೋಗು.
ತಗ ಅಪ್ಪ. ಅಪ್ಪ, ನಾವು ಇದೇ ಫಸ್ಟ್ ಟೈಮ್ ಬಂತು.